ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ಈ ದಿನ ನಾನು ಸುವರ್ಣ ಮಹೋತ್ಸವ ಇತ್ತು, ಪ್ರಜಾಪಿತ ಈಶ್ವರಿಯ ವಿಶ್ವವಿದ್ಯಾಲಯದ್ದು ಐವತ್ತು ವರ್ಷ ಆಗಿತ್ತು ಸುವರ್ಣ ಮಹೋತ್ಸವಕ್ಕೆ. ನೋಡಿ ಎಲ್ಲ ಹೆಣ್ಮಕ್ಳು ಯಾವ ರೀತಿ ತಯಾರು ಮಾಡ್ತಿದ್ದಾರೆ. ಅಲ್ಲಿ ಹೋಗ್ತಾ ಇರೋದು ಬೈಕ್ ರ್ಯಾಲಿ ಇತ್ತು ಅವತ್ತು. ಬೈಕ್ ರ್ಯಾಲಿ ಸುಮಾರು ಜನ ಗಂಡು ಹೆಣ್ಣು ಕೂಡ ಬೈಕ್ ರ್ಯಾಲಿ ನಡೆಸಿದ್ರು ಅವತ್ತು. ಫಂಕ್ಷನ್ ಹಿಂದ್ಲ ದಿನ ಇದು. ಇಲ್ಲಿ ನೋಡಿ ಎಲ್ಲ ಹೆಣ್ಮಕ್ಳು ಯಾವ ರೀತಿ ತಮ್ಮ ಸೇವೆಯನ್ನು ಮಾಡ್ತಿದ್ದಾರೆ ಅಂತಂದೇಳಿ, ಯಾವುದೇ ಒಂದು ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಕಲ್ಮಶ ಇಲ್ಲದ ರೀತಿಯಲ್ಲಿ ಎಲ್ಲರೂ ನಗ್ನಗ್ತಾ ತಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಾನುವಾರ ಸುವರ್ಣ ಮಹೋತ್ಸವದ ಫಂಕ್ಷನ್ ಇತ್ತು. ನಾವೆಲ್ಲರೂ ಶನಿವಾರನೇ ಹೋಗಿದ್ವಿ. ನಮ್ಮ ಕೈಲಿ ಏನಾಗುತ್ತಾ ಆ ಕೆಲಸವನ್ನು ಮಾಡಿ ಬಂದಿದ್ದೇವೆ. ಎಲ್ಲರೂ ಸೇರಿದ್ರು, ಎಲ್ಲರೂ ನಗ್ನಗ್ತಾ ಎಲ್ಲ ಒಂದು ಸೇವೆಯನ್ನು ಮಾಡಿ ಬಂದಿದ್ದೀವಿ. ಒಂದು ವಯಸ್ಸಿನ ಅಂತರವಿಲ್ಲದೆ ಎಲ್ಲರೂ ಸೇರಿರ್ತಾರಲ್ಲಿ. ನೋಡಲಿಕ್ಕೂ ಒಂಥರ ಸಂತೋಷ. ನಮ್ಮ ಯಾವುದೇ ಒಂದು ನೋವು ಸಂಕಟ ಎಲ್ಲ ಮರಿಬೋದು ನೋಡ್ರಿ. ಅಲ್ಲಿಗೆ ಹೋದ್ಮೇಲೆ ಒಂಥರ ಮನಸ್ಸಿಗೆ ಶಾಂತಿ ಇರುತ್ತೆ. ಅಲ್ಲಿಗೆ ಹೋದ್ಮೇಲೆ ನೋಡಿ ಎಷ್ಟೊಂದು ಶುಂಠಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಬೀನ್ಸು, ಆಮೇಲೆ ನುಗ್ಗೆಕಾಯಿ ಎಲ್ಲರೂ ಕೆಳಗೆ ಕುತ್ಕೊಂಡು ಮಾಡೋರು ಕೆಳಗೆ ಕುತ್ಕೊಂಡು ಮಾಡಿದರು. ಕೆಳಗೆ ಕುತ್ಕೊಂಡು ಮಾಡೋಕ್ಕೆ ಬರದೇ ಇರೋರು ಮೇಲ್ ಸಹ ಕುತ್ಕೊಂಡಿದ್ರು. ಬಹಳ ಚೆನ್ನಾಗಿತ್ತು ನೋಡಲಿಕ್ಕೆ, ಒಂದು ಚಂದ. ಯಾ ಬರೀ ಹೆಣ್ಮಕ್ಳೇ ಮಾಡಿದ್ರು ನೋಡ್ರಿ ಎಲ್ಲ ಕೆಲಸನೂ ಬರೀ ಹೆಣ್ಮಕ್ಳೇ ಮಾಡಿದರು. ಕೆಳಗೆ ಕುತ್ಕೊಳಕ್ಕೆ ಬರ್ದವರು ಪಾಪ ಕಟ್ಟೆ ಮೇಲೆ ಕುತ್ಕೊಂಡು, ಇವರೆಲ್ಲ ಕಟ್ಟೆ ಮೇಲೆ ಕುತ್ಕೊಂಡಿದ್ದಾರೆ ನೋಡ್ರಿ ಪಾಪ. ಕಟ್ಟೆ ಮೇಲೆ ಕುತ್ಕೊಂಡು ಒಂದು ಮರ ತೊಗೊಂಡು ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ತಾ ಇದ್ರು. ಏನು ಮಾಡೋದು, ವಯಸ್ಸಾಗ್ತಾ ಆಗ್ತಾ ಕಾಲು ಮಡ್ಚ್ಕೊಳಕ್ ಬರಲ್ವಲ್ಲ, ಅದಕ್ಕೋಸ್ಕರ ಪಾಪ ನೋಡಿ ಇವರು ಈ ಮೇಡಮರು ಪಾಪ ನಿಂತ್ಕೊಂಡೇ ಮಾಡ್ತಾ ಇದ್ರು. ಇವರು ಬೆಂಗಳೂರಿಂದ ಬಂದಿದ್ದಾರೆ. ಇವರು ಕಲರ್ ಥೆರಪಿ ಮಾಡಿದ್ರಲ್ಲ, ಅದೊಂದು ಸೇವೆ ಮಾಡಿದ್ರು ಅವರು. ಮರದ್ದು ಟೊಂಗಿನ ಕಿತ್ಕೊಂಬಂದಿದ್ರೆ ಏನೋ ಗೊತ್ತಿಲ್ಲಪ್ಪ, ಕರಿಬೇವು ಅಂದ್ರೆ ಸುಮಾರು ಕರಿಬೇವು ತಗೊಂಬಂದಿದ್ರು, ನುಗ್ಗೆಕಾಯಿ. ಆಮೇಲೆ ನೋಡಿ ಇಲ್ಲಿ ಒಂದು ನೀರಿನ ಟ್ಯಾಂಕ್ನ ತರಿಸ್ಬಿಟ್ಟಿದ್ರು ಕೈ ತೊಳೆಯೋಕ್ಕೆ. ಆಮೇಲೆ ತಟ್ಟೆ ಮಾತ್ರ ಅಡಿಕೆ ತಟ್ಟೆ ಬಿಡಿ, ಯಾವುದೇ ಒಂದು ತೊಂದರೆ ಇಲ್ದಂಗೆ ಸಿಗಿದ ಕಸದ ಗಾಡಿಗೆ ಹಾಕ್ಬಿಡ್ತಿದ್ರು. ಕಸ ಎಲ್ಲಿ ಅವರು ಹಾಕಲಿಲ್ಲ. ಒಂದು ನೀಟ್ನೆಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲಿ ಒಂದು ಸ್ವಲ್ಪನೂ ಕಸ ಇದ್ದಿದ್ದಿಲ್ಲ ಫೀಲ್ಡಲ್ಲಿ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಆ ಥರ ಈಗ ಶಾಮಿನಿಂದ ಗಾಡಿ ಬಂದಿತ್ತಲ್ಲ ಅಂತ ಒಂದು ಐದಾರು ಗಾಡಿ ಬಂದು ನೋಡಿ ಅಲ್ಲಿ ಇಬ್ಬರೇ ಹೆಣ್ಮಕ್ಳು ಅವನ್ನ ನೀಟಾಗಿ ತೊಳಿತಾ ಇದ್ದಾರೆ. ಇಲ್ಲಿ ನೋಡಿ ಅಣ್ಣಂದ್ರು ಅಕ್ಕಂದ್ರು ಎಲ್ಲ ಕೋಸ್ಕಡ್ಡಿನ ತುರಿಯರು ತುರಿದ್ರು, ಹೆಚ್ಚೋರು ಹೆಚ್ಚಿದ್ರು. ಇದು ಶಿವಾಲಯದ ಎಂಟ್ರೆನ್ಸ್ನಲ್ಲಿ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಮೇಲೆ ಅಲ್ಲಿ ಅಕ್ಕ ಅವರಿಂದ ಒಂದು ಪ್ರವಚನ ನಡೀತಾ ಇತ್ತು. ನಾವು ಕೆಳಗೆ ಬಂದು ಇದಿಷ್ಟು ಮಾತ್ರ ವಿಡಿಯೋ ಮಾಡ ಮೇಲೆ ನಮಗೆ ಹೋದಾಗ ಕುತ್ಕೊಳ್ಳಿಕ್ಕೆ ಜಾಗ ಸಿಗಲಿಲ್ಲ. ಎಲ್ಲ ಫುಲ್ ಚೇರು ಕೆಳಗಡೆ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ರು. ಇಲ್ಲಿ ನೋಡಿ ಲೈನಿಗೆಲ್ಲ ನಿಂತ್ಕೊಂಡಿರೋರು. ಬೆಳಗಿನ ಟಿಫನ್ ವ್ಯವಸ್ಥೆ ಇದು. ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಆಗಿಂದಾಗೆ ಟೀ ವ್ಯವಸ್ಥೆ ಎಲ್ಲ ಇತ್ತು. ಆ ಕಡೆ ನೋಡಿ ನೀಲಿ ಪೆಂಡಲ್ಗೆ ಅವರು ಹೊರಗಿಂದ ಬಂದಂತಹ ಅಭ್ಯರ್ಥಿಗಳಿಗೆ ಅಲ್ಲಿ ಮಾಡಿದರು. ಇಲ್ಲಿ ಫಂಕ್ಷನ್ ಹಾಲ್ ನೋಡಿ ಮೇಲೆ ಎಷ್ಟು ಚೆನ್ನಾಗಿ ಅವ್ರು ನೀಟಾಗಿ ಒಂದು ಹನಿ ಮಳೆನೂ ಯಾರಿಗೂ ಸಿಡಿಬಾರ್ದು ಅನ್ನೋ ಉದ್ದೇಶಕ್ಕೆ ತುಂಬ ಅಚ್ಚುಕಟ್ಟಾಗಿ ಪೆಂಡಲ್ ರೆಡಿ ಮಾಡಿಸಿದ್ರು.
ಎಲ್ಲರೂ ತಿಂಡಿ ತಿಂದು ಬಂದು ಇಲ್ಲಿ ತಮ್ಮ ತಮ್ಮ ಸೀಟನ್ನು ಅಲಂಕಾರ, ಯಾಕಂದರೆ ಚೇರ್ ಸಿಗಲ್ವಲ್ಲ, ಅದಕ್ಕೋಸ್ಕರ. ಹುಬ್ಬಳ್ಳಿ ಧಾರವಾಡದಿಂದ ಚಕ್ರಧಾರಿ ದೀದಿಯವರು ಬಂದಿದ್ದರು. ಆಮೇಲೆ ಸುದೇಶ ದೀದಿಯವರು ಬಂದಿದ್ದರು. ನೋಡಿ ಇಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ, ಆ ಕಡೆ ಸೈಡ್ ಗಂಡ್ಮಕ್ಳು ಕೂತಿದ್ರು. ನನಗೆ ಅಲ್ಲೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ರಶ್ ಇತ್ತು. ಅವರು ಅವರು ದೀದಿಯವರ ಪ್ರವಚನ ಕೇಳಲಿಕ್ಕೆ ಜನ ಬಂದಿರ್ತಾರೆ, ನಮಗೆ ಓಡಾಡಿದ್ರೆ ಬೈತಾ ಇದ್ರಲ್ಲಿ. ಅದಕ್ಕೆ ಹೆಣ್ಮಕ್ಳನ್ನ ಮಾತ್ರ ಹಿಡಿದಿದ್ದೀನಿ ನಾನು. ಒಂದು ಸೈಡ್ ಪೂರ್ತಿ ಹೆಣ್ಮಕ್ಳು ಕೂತಿದ್ದಾರೆ, ಒಂದು ಸೈಡ್ ಪೂರ್ತಿ ಗಂಡ್ಮಕ್ಳು ಕೂತಿದ್ರು. ಗಂಡ್ಮಕ್ಳು ಇರೋ ಹತ್ರ ಹೋಗಲಿಲ್ಲ ನಾನು. ಸುತ್ತಮುತ್ತ ಹಳ್ಳಿಯ ಎಮ್ ಎಲ್ ಎಗಳು ಹಾಗೆ ದೊಡ್ಡ ದೊಡ್ಡ ಜನಗಳು ಸಹ ಬಂದಿದ್ದರು. ಎಲ್ಲರೂ ದೀದಿಯವರಿಂದ ಸನ್ಮಾನ ಸ್ವೀಕಾರ ಮಾಡಿದರು. ನೋಡಿ ಇಲ್ಲಿ ಮೊಬೈಲ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಹಿಡಿಯುವಾಗ. ನೋಡಿ ದೀದಿಯವರು ಬರ್ತಾ ಇದ್ದಾರೆ, ದೀದಿಯವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಅಷ್ಟು ವಯಸ್ಸಾಗಿದೆ ಅವ್ರಿಗೆ, ಆದರೂ ಅವ್ರ ಮುಖದಲ್ಲಿರುವ ತೇಜಸ್ ನೋಡಿ. ಇವರು ಸ್ಪೆಕ್ಟ್ ಹಾಕೊಂಡಿದ್ದಾರಲ್ಲ, ಇವರು ಬಸವರಾಜ್ ಅಂತಂದೇಳಿ ಹೆಸರಂತವರು. ಅವರು ಸಹ ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ತುಂಬಾ ಚಳಿ ಇತ್ತು, ಆದರೆ ಮಳೆ ಬರಲಿಲ್ಲ. ಅದೊಂದು ದಿನ ಬಾಬಾ ಎಲ್ಲರನ್ನೂ ಕಾದಿದ್ದಾನೆ. ದೀಪ ಬೆಳಗಿಸುವಾಗ ಎಲ್ಲರೂ ಟಾರ್ಚ್ ಇಟ್ಕೊಂಡಿದ್ದಾರೆ. ಟಾರ್ಚ್ ಹಚ್ ಹಚ್ಚಿರಿ ಅಂತ ಎಲ್ರಿಗೂ ಹೇಳಿದ್ರು ಅವರು. ಐವತ್ತು ಕೆ ಜಿಯ ಕೇಕ್ ಇದು, ಐವತ್ತು ಕೆ ಜಿಯ ಕೇಕು ನಾನು ತಮ್ಮೆಲ್ಲಲ್ಲಿ ಹಾಕಿದ್ದೀನಿ ನೋಡಿ, ಕೇಕ್ ಯಾವ ರೀತಿ ಇತ್ತು ಅಂತಂದೇಳಿ. ಸುತ್ತಮುತ್ತ ಹಳ್ಳಿಯಿಂದ ದೊಡ್ಡ ದೊಡ್ಡ ಮನುಷ್ಯರೆಲ್ಲರೂ ಬಂದಿದ್ರು ಕಣ್ರಿ. ದಾವಣಗೆರೆಯ ಬಿ ಎಸ್ ಚನ್ನಬಸಪ್ಪ ಅಂಗಡಿಯಿಂದ ಬಿ ಸಿ ಉಮಾಪತಿ ಅವರು ಬಂದಿದ್ರು. ಈಗ ನೋಡಿ ಅವರು ಸನ್ಮಾನ ಮಾಡ್ತಾ ಇದ್ದಾರೆ ದೀದಿಯವರಿಗೆ. ಮನುಷ್ಯನಲ್ಲಿ ಅಹಂಕಾರ ಅಂತಕ್ಕದ್ದು ಸ್ವಲ್ಪನೂ ಇಲ್ಲ ನೋಡಿ ಬಿ ಸಿ ಉಮಾಪತಿ ಅವರಿಗೆ. ಅವರು ಶಾಲೊಚ್ಚಿ ಹಾರ ಹಾಕಿ ಸನ್ಮಾನ ಮಾಡಿ ಬಗ್ಗಿ ನಮಸ್ಕಾರ ಮಾಡಿದ್ರು. ಎಲ್ಲರೂ ಕ್ಲಬ್ಸ್ ಆಗ್ತಾ ಇದ್ರು ನೋಡಿ. ಅಷ್ಟು ವಯಸ್ಸಾದ್ರೂ ಒಬ್ಬ ಹಿರಿಯರ ಆಶೀರ್ವಾದ ಬೇಕು ಅನ್ಕೊಂತಾರಲ್ಲ ಹಂಗೆ. ಈಗಿನ ಮಕ್ಕಳು ಕಾಲ್ಮುಟ್ಟು ನಮಸ್ಕಾರ ಮಾಡೋದೇ ಏಳು ಹನ್ನೊಂದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊಂತೀನಿ. ಇಷ್ಟವಾದ ತಕ್ಷಣ ಒಂದು ಸಬ್ಸ್ಕ್ರೈಬ್ ಮಾಡಿ.